ನಾ ಈಗ ಒಂದಿಷ್ಟು ಗಾದೆ ಮಾತುಗಳನ್ನ ಕೇಳ್ತೇನು. ನಾ ಅರ್ಧ ಅಷ್ಟೇ ಹೇಳ್ತೇನು, ನೀವು ಅದ್ರ ಮುಂದಿನ ಭಾಗನ ಹೇಳ್ಬೇಕು, ಆಯ್ತಾ? ವೇದ ಸುಳ್ಳಾದರೂ ತುಂಬಿದ ಕೊಡ, ಹೆತ್ತವರಿಗೆ ಹೆಗ್ಗನ ಮುದ್ದು, ಗಿಡವಾಗಿ ಬಗ್ಗದು, ಮೂರ್ತಿ ಚಿಕ್ಕದಾದರೂ, ಚಿಂತೆ ಇಲ್ಲದವನಿಗೆ, ದೇವ್ರ ವರ ಕೊಟ್ಟರು ಮಾತು ಬೆಳ್ಳಿ, ಕೈ ಕೆಸರಾದರೆ, ಉಪ್ಪಿಗಿಂತ ರುಚಿ ಇಲ್ಲ, ಕಬ್ಬು ಡೊಂಕಾದರೆ. Very good. ಜಾನನಿಗೆ ಮಾತಿನ ಪೆಟ್ಟು.
ದಡ್ಡನಿಗೆ ದೊಣ್ಣೆ ಪೆಟ್ಟು.
ಓಕೆ. ಅತ್ತೆಗೊಂದು ಕಾಲ, ಅಡಿಕೆಗೆ ಹೋದ ಮಾನ. It's okay. ಹಾಂ. ವೇದ ಸುಳ್ಳಾದರೂ ಬೆಕ್ಕಿಗೆ ಚೆಲ್ಲಾಟ. ಇನ್ನೊಂದ್ಸಲ ಹೇಳಪ್ಪಿ.
ಇಲಿಗೆ ಪ್ರಾಣ ಸಂಕಟ.
ಇಲಿಗೆ ಪ್ರಾಣ ಸಂಕಟ. Very good. ಕುಂಬಾರನಿಗೆ ವರುಷ. ಓಕೆ. ಹಾಗಲಕಾಯಿಗೆ ಬೆಂಡೆಕಾಯಿ ಸಾಕ್ಷಿ. ಹುಚ್ಚರ ಮದುವೆಯಲ್ಲಿ. Okay, very good children.